ನಾನೊಂದು ದೊಡ್ಡ ಡಿಕ್ಲರೇಷನ್ ಮಾಡಿಬಿಟ್ಟಿದ್ದೆ, ಏನು ಬೇಕಾದರೂ ಪ್ರಶ್ನೆ ಕೇಳ್ಬೋದು ಮಕ್ಕಳೇ ನೀವು ಅಂತ ಸ್ಕೂಲಲ್ಲಿ ಹೇಳಿಬಿಟ್ಟಿದ್ದೆ. ಉದ್ದಟತನ ಹಂಗೆ ಹೇಳ್ಬಾರ್ದಾಗಿತ್ತು ನಾನು. ದೊಡ್ಡವ್ರ ಪ್ರಶ್ನೆಗೆ ಸುಲಭವಾಗಿ ಉತ್ತರ ಕೊಡ್ಬೋದು, ಮಕ್ಕಳ ಪ್ರಶ್ನೆಗೆ ಉತ್ತರ ಕೊಡೋಕ್ಕಾಗೋದೇ ಇಲ್ಲ. ಒಂದು ದಿವಸ ಹುಡುಗಿ ಬಂದಳು, sir I have a question sir ಅಂದ್ಲು. ಶೂಟ್ ಅಂದೆ. Sir why do you close our eyes while sleeping sir? ಮಲ್ಕೊಂಡ ಕಣ್ಣು ಯಾಕೆ ಮುಚ್ಚಬೇಕು? ಯಾರಾದರೂ ಕೇಳಿದ್ದಾರಾ ಸ್ವಾಮಿ ಇದನ್ನು? ಕಣ್ಣು ಯಾಕೆ ಮುಚ್ತೀರಿ? ಆಕೆ ನಾನು ಹೇಳ್ಬೋದು, ಬಯೋಲಾಜಿಕಲ್ ಹೇಳ್ಬೋದು, ಕಣ್ಣು ಬೆಳಕು ಬಿದ್ದರೆ ಪ್ಯೂಪಿಲ್ ಡೈಲೇಟ್ ಆಗುತ್ತೆ, ನಿದ್ದೆ ಎಲ್ಲ ಈ ಆಕೆಗೆ ಅರ್ಥ ಆಗಲ್ಲ. ಆಕೆಗೆ ಅರ್ಥ ಆಗುವಂಗೆ ಹೇಳೋದು ನನ್ನ ಜವಾಬ್ದಾರಿ. ನಾನು ಕೇಳಿದೆ ಹಾಸ್ಟೆಲಲ್ಲಿ, residential school, fully residential school, ನೀನು ಭಾನುವಾರ ಮಧ್ಯಾಹ್ನ ಮಲ್ಕೋತೀಯಲ್ಲ ಊಟ ಆದಮೇಲೆ? ಮಲ್ಕೋತೀನಿ. ನಿನ್ನ ಪಕ್ಕ ಕಿಟಕಿ ಇದೆಯಾ? ಕಾಟ್ ಪಕ್ಕ ಕಿಟಕಿ ಇದೆ, ಮತ್ತು ಬೆಳಕು ಬರುತ್ತಲ್ಲ, ಹೇಗೆ ಮಲ್ಕೋತೀಯ ಅಂದೆ. ಹಿಂಗೆ ಕೈ ಇಟ್ಕೊಂಡು ಮಲ್ಕೋತೀನಿ ಅಂದ್ಲು. ಹಂಗೆ ಯಾಕೆ ಇಟ್ಕೋತೀಯ ಕೈ ಅಂದೆ. ಚುಚ್ಚತ್ತಲ್ಲ ಬೆಳಕು ಅಂದ್ಲು. ಮತ್ತು ಕರ್ಟನ್ ಹಾಕೋಬೇಕು ಅಂದೆ. ಹಾಂ ಕರ್ಟನ್ ಹಾಕೋಬೋದು ಅಂದ್ಲು. ನಾನು ಅದಕ್ಕೆ ಭಗವಂತ ನಿನಗೆ ಎರಡು ಒಳ್ಳೆ ಕರ್ಟನ್ ಕೊಟ್ಟಿದ್ದಾನೆ, ಕರ್ಟನ್ ಮುಚ್ಕೋ ಮಲ್ಕೋ ಅಂದೆ. ಆ ಹುಡುಗಿ ನನಗೆ ಗೊತ್ತಿದೆ ಅನ್ಲಿಲ್ಲ, I thought so ಅಂದ್ಲು. ನೋಡಿ, ಅಂದರೆ ಆ ಮಕ್ಕಳಿಗೆ ಎಷ್ಟು ಚಮತ್ಕಾರವಾಗಿ ವಿಚಾರ ಮಾಡ್ತಾರೆ.